ಬೆಳಗಾವಿಯಿಂದ ಕರೆ ಮಾಡಿದ್ದಾರೆ ಡಾಕ್ಟರ್. ಅವ್ರು ನನ್ನ ಹೆಸರು ಹೇಳೋದು ಬೇಡ ಅಂತ ಕೇಳ್ಕೊಂಡಿದ್ದಾರೆ, ಕೋರಿಕೆ.
ಹಾಂ, ಬೇಡ ಬಿಡಿ.
ಆಯ್ತು, ನಿಮ್ಮ ಕೋರಿಕೆಯಂತೆ ಬೆಳಗಾವಿಯಿಂದ ಕರೆ ಮಾಡಿರ್ತಕ್ಕಂಥ ಅನಾಮಿಕರು.
ಅನಾಮಿಕ.
ಸರ್ ನಮಸ್ಕಾರ, ಕೇಳ್ತಾ ಇದೆಯಾ ವಾಯ್ಸು?
ಹಾಂ, ಕೇಳ್ತಾ ಇದೆ.
ಹಾಂ, ಹೇಳಿ ಹೇಳಿ, ತಮ್ಮ ಸಮಸ್ಯೆ ಏನು ಕೇಳಿ.
ನಮಗೆ ರೀ ಸ್ವಲ್ಪ ಹಸ್ತಮೈಥುನ ಸ್ವಲ್ಪ ಪ್ರಾಬ್ಲಮ್.
ಹ್ಞೂ ಹ್ಞೂ ಎಷ್ಟು ವಯಸ್ಸು?
ನಮ್ಗೆ ರೀ ಮೂವತ್ತೆರಡು.
ಮದುವೆ ಆಗಿದೆಯಾ?
ಹಾಂ, ಆಗೈತೆ ರೀ.
ಮದುವೆ ಆಗಿ ಎಷ್ಟು ವರ್ಷ ಆಯಿತು?
ಮೂರು ವರ್ಷ ಆತು.
ಹಾಂ, ಮದುವೆಗಿಂತ ಮುಂಚೆನೂ ಹಸ್ತಮೈಥುನ ಆಯ್ತಾ?
ಹಾಂ, ಐತೆ ರೀ.
ಮದುವೆಗಿಂತ ಮುಂಚೆ ಹಸ್ತಮೈಥುನ ವಾರಕ್ಕೆ ಎಷ್ಟು ಸಾರಿ ಮಾಡ್ಕೊಳ್ತಾ ಇದ್ರಿ?
ವಾರಕ್ಕೊಂದು ಮೂರು ನಾಲ್ಕು ಸಲ ರೀ.
ಈಗ ಮದುವೆ ಆದಮೇಲೆ
ಮದುವೆ ಆದ್ಮೇಲೆ ಸ್ವಲ್ಪ ಒಂದು ಎರಡು ಅಥವಾ ಮೂರು ಸಲ ಆಯ್ತು.
ಮದುವೆ ಆದಮೇಲೆ ಈಗ ಸಂಭೋಗ ಕ್ರಿಯೆ ಮಾಡ್ತಾ ಇದ್ದೀರಾ ನಿಮ್ಮ ಶ್ರೀಮತಿಯವ್ರ ಜೊತೆ?
ಹಾಂ ಹಾಂ, ಮಾಡ್ತೇವೆ.
ಸಂಭೋಗ ಕ್ರಿಯೆ ಮಾಡಿದ್ರೂ ಹಸ್ತಮೈಥುನ ಮಾಡ್ಕೊಳ್ತಾ ಇದ್ದೀರಾ?
ಹಾಂ, ಇಲ್ಲ ರೀ, ನಮ್ಮ ಮಿಸ್ಸಸ್ ಇದಕ್ಕೆ ಈಗ ಎಲ್ಲರೂ ಹಿಂಗೆ ಇದು ಹೋದಾಗ ಮಾಡ್ಕೋಬೇಕು ನಾವು.
ಆ ಸರಿ ಬಿಡಿ, ಅದು ಕರೆಕ್ಟ್. ಅದು ಈಗ ಹಸ್ತಮೈಥುನ ಪ್ರಶ್ನೆ ಯಾವಾಗ ಬರ್ತದೆ ಅಂದರೆ ಸಂಗಾತಿ ಸಿಗದೇ ಇದ್ದಾಗ.
ಹಾಂ ಹಾಂ
ಹ್ಮ್ ಹೌದು,
ಹಾಂ.
ಅದು ಸರ್ವೇ ಸಾಮಾನ್ಯ ಬಯಾಲಜಿಕಲ್ ಆ್ಯಕ್ಟಿವಿಟಿ, ಅಂದರೆ ನಾರ್ಮಲ್ ಆ್ಯಕ್ಟಿವಿಟಿ.
ಫ್ಯಾಕ್ಟರ್. ಹೌದು ಹೌದು
ಅದ್ರ ಬಗ್ಗೆ ಏನೂ ವರಿ ಮಾಡ್ಕೊಳ್ಬೇಡಿ. ವೀರ್ಯ ಉತ್ಪಾದನೆ ಆಗಿದ್ದು ಆಚೆ ಹೋಗಲೇಬೇಕು. ಸಂಗಾತಿ ಜೊತೆಗಿಲ್ಲದೆ ಇದ್ದಾಗ ಬೇರೆ ಏನೂ ದಾರಿನೇ ಇರೋದಿಲ್ಲ.
ಹೌದು.
ಹಸ್ತಮೈಥುನ ಮಾಡ್ಕೊಳ್ಳೋದ್ರಲ್ಲಿ ತೊಂದರೆ ಏನಿಲ್ಲ, ಖಂಡಿತ ಅದ್ರ ಬಗ್ಗೆ ನೀವು ಚಿಂತೆ ಮಾಡಬೇಡಿ.
ಹ್ಮ್
ವಾರಕ್ಕೆ ಎರಡು ಸಾರಿ ಅಥವಾ ಮೂರು ಸಾರಿ ಹಸ್ತಮೈಥುನ ಮಾಡ್ಕೊಳ್ಳೋದು ಅಂದರೆ ಅವಿವಾಹಿತರು, ಅಂದರೆ ವಿವಾಹಿತರನ್ನು ಸಂಗಾತಿ ಜೊತೆಗಿಲ್ಲದೆ ಇದ್ದಾಗ ಅದು ಸರ್ವೇ ಸಾಮಾನ್ಯವಾದ ನೈಸರ್ಗಿಕ ಚಟುವಟಿಕೆ.
ಹ್ಮ್ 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 ಅಲ್ಲ, ಎಲ್ಲೆಲ್ಲೋ ಹೋಗಿ ಏನೇನೋ ರೋಗ ಅಂಟಿಸ್ಕೊಳ್ಳೋದಕ್ಕಿಂತ ಇದೆಷ್ಟೋ ವಾಸಿ ಅಲ್ವಾ?
ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟಾಗಿ ಹೇಳಿದ್ರೆ ಅರವಿಂದ್. ಹೌದೌದು, ಇದು hundred percent biological and natural event, ಸ್ವಾಭಾವಿಕವಾದ ಒಂದು ಲೈಂಗಿಕ ಕ್ರಿಯೆ. ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ, ಕಂಟ್ರೋಲು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಕಂಟ್ರೋಲ್ ಮಾಡಿದ್ರೆ ಸುಮ್ಮನೆ ಅದು ಟೆನ್ಷನ್, ಹೌದೌದು, ಸುಮ್ಮನೆ ಮಾನಸಿಕ ಹಿಂಸೆ ಆಗಿ ಖಿನ್ನತೆಗೆ ಒಳಗಾಗೋ ಚಾನ್ಸಸ್, ಅದರದ್ದೇ ಯೋಚನೆ ಇರ್ತದೆ.
ಟೆನ್ಷನ್ ಜಾಸ್ತಿ ಆಗುತ್ತೆ. ಹೌದೌದೌದೌದು ಹೌದು.
ಅದರಿಂದ ಏನು ವಾರಕ್ಕೆ ಟೂ ಟೈಮ್ಸ್ ಅಥವಾ ತ್ರೀ ಟೈಮ್ಸ್ ಮಾಡ್ಕೊಳ್ಳೋದು ನಾರ್ಮಲ್ಲು, ಆರಾಮಾಗಿರಿ.
Okay, thank you.